ಕಳೆದ ಕೆಲ ದಿನಗಳಿಂದ ಎಡೆಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಬೆಂಗಳೂರಿನಲ್ಲಿ ಅಪಾರ ಹಾನಿಯಾಗಿದ್ದು, ಹಾನಿಯಿಂದ ಹಾಳಾಗಿರುವ ಪ್ರದೇಶದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು yeshwanthpur ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಇಲ್ಲ, ಎಲ್ಲ ಕ್ಲೋಸ್ ಆಗ್ಬಿಟ್ಟದ್ರಿ. ನೀವು ಸೋಮವಾರ ಬಂದು ಇವರೆಲ್ಲ ಕಂಪ್ಲೇಂಟ್ ಹೇಳಿದ್ರೆ ನಿಮಗೆ ತೊಂದರೆ, ನನಗೆ ತೊಂದರೆ ಇಲ್ಲ. ಆಮೇಲೆ
ಆಮೇಲೆ ಈ ರೋಡ್ ಹಳ್ಳ ಬಿದ್ದೈತೆ ಹೇಳ್ರಣ್ಣ,
ಈಗ ಶುರು ಮಾಡ್ಬೇಕು ಫಸ್ಟ್. ಈಗ ಇನ್ನೊಂದು ಸರ್ ಸೋಮವಾರ ಬರುವತ್ತಿಗೆ ಸ್ಟಾರ್ಟ್ ಆಗಿದೆ ಕೆಲಸ ಅಂತ ಹೇಳ್ಬೇಕು.
ಅಲ್ಲ ಅವ್ರಿಗೆ ಹೇಳು.
ನೋಡೋಣ, ಅಲ್ಲೆಲ್ಲೂ ಆಗಿಲ್ಲ ಸ್ಪ್ರೆಡ್ಡು. ನೋಡೋಣ, ಅಲ್ಲೆಲ್ಲೂ ಆಗಿಲ್ಲ, ಇಲ್ಲಿಂದ ಸ್ಪ್ರೆಡ್ ಆಗಿ ಬಂದು
ಮಾಡಿ ಆ ಸೊಲ್ಯೂಷನ್ ತಗೊಂಡು ಇಲ್ಲಿಂದ ಅಲ್ಲಿವರೆಗೂ ಮಾಡಬೇಕು. ಈ ನೀರು ಹಿಂಗೆ ಬಂದಾಗ ಜಾಸ್ತಿ
ಇಲ್ಲಿ ಈ ಮಣ್ಣು ತುಂಬ್ಕೊಂಡಿದೆ
ತೆಗಿಬೇಕಲ್ಲ.
ಇಷ್ಟು ಹೈಟ್ ಇದ್ರೆ ಹೋಗ್ತಾಣ ಇಲ್ಲಿ ನುಗ್ಬಿಟ್ಟಿದೆ, ಡೌನ್ ಇದೆ, ಆ ಕಮ್ಮಿ ಆಗಿದೆ. ಇವತ್ತು ಇಲ್ಲಿ ಮಳೆ ಇದೆ, ಬೆಂಗಳೂರಲ್ಲಿ ಮಳೆ.
ಕಳೆದ ರಾತ್ರಿ ಸುರಿದ ಭಾರೀ ಮಳೆಗೆ ವೃಷಭಾವತಿ ನದಿ ತುಂಬಿ ಹರಿದ ಪರಿಣಾಮ ಕೆಂಗೇರಿಯ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿ ಮನೆಯ ದವಸ ಧಾನ್ಯಗಳು ಹಾನಿಯಾಗಿದ್ದು, ಪರಿಸ್ಥಿತಿಯನ್ನ ತಿಳಿಸಿದ ಶಾಸಕರು ಇಂದು ಕಂದಾಯ ಅಧಿಕಾರಿಗಳೊಂದಿಗೆ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ನೀಡಿ ಸಂತ್ರಸ್ತರ ಸಮಸ್ಯೆ ಆಲಿಸಿ ಸ್ಥಳದಲ್ಲೇ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಕೈಗೊಂಡು ಸಮಸ್ಯೆ ಪರಿಹರಿಸುವಂತೆ ಖಡಕ್ ಸೂಚನೆ ನೀಡಿದರು.
ಬಂದಿದೆ ನೋಡಿ, ಕಂಬಿ ಕಟ್ಟಿದ್ದೀರಿ ನೀರು. ಇಲ್ಲಿ ಗಾಡಿ ನಿಲ್ಸೋದು ಇವಾಗ 15,000 ರೂಪಾಯಿ ಆಗ್ತದಂತೆ ಸರ್ವಿಸ್ಗೆ.
ಏನೇನಾಯ್ತು ಅಂತ ಕರೆಕ್ಟಾಗಿ?
ನಾವು ಇರಿಲ್ಲ ಸರ್, ಊರಿಗೆ ಹೋಗಿದ್ರಿ. ಬಾಗ್ಲು ಹಾಕ್ಕೊಂಡು ಹೋಗಿ ಬರೋಷ್ಟಿಗೆ ರೇಷನ್ ಗೀಷನ್ ಎಲ್ಲ ಹೊರ್ಟೋಯ್ತು.
ಎಲ್ಲ ಬಟ್ಟೆ ಬರೀ ಒಂದು ಇಕ್ಕಣಕ್ಕಿಲ್ಲ ನೋಡಿ ಎಲ್ಲ.
ಫಂಕ್ಷನ್ಗೆ ಹೋಗಿದ್ರಿ, ಅಲ್ಲಿ ಯಾರೋ ಪಕ್ಕದವರು ಫೋನ್ ಮಾಡಿದರು, ಹಿಂಗೆ ನಿಮ್ಮ ಮನೆಯೆಲ್ಲ ತುಂಬೋಗ್ಬಿಟ್ಟಾರೆ. ಬರೋಷ್ಟಕ್ಕೆ ಬಟ್ಟೆ ಬರೀ ಅಕ್ಕಿ ರಾಗಿ ಬೇಳೆ ಎಲ್ಲ ಹೊರ್ಟೋಯ್ತು.
ಏನೂ ಇಲ್ಲ, ಎಲ್ಲ ನೀರು ಸಮಾಧಿ.
ಎಲ್ಲರಿಗೂ ಬಂತು ನೀರು?
ಹಾಂ ನೋಡಿರಿ, ಮಾರ್ಕಿದೆ ನೋಡಿರಿ, ಅಲ್ಲಿ ಮಾರ್ಕಿ, ಆ ಮಾರ್ಕು ಒಳಗಡೆ ಎಲ್ಲ ಫುಲ್ಲು ವಾಷಿಂಗ್ ಮಿಷಿನ್ ಫ್ರಿಡ್ಜ್ ಎಲ್ಲ ಕೆಟ್ಟೋಗಿದೆ.
ನೋಡಿ ಅಲ್ಲಿ ಮಾರ್ಕು ನೋಡಿ, ಹಾಗೂ ಒರ್ಸಿದ್ರೆ
ಹಾಂ ನೋಡಿರಿ ಮೇಲೆ ಚಿತ್ರ ನೋಡ್ರಿ.
ಅಕ್ಕಿ ತೋರ್ಸ್ಬೇಕಾಯ್ತು ಇಲ್ಲಿ ಅಕ್ಕಿ
ಅಕ್ಕಿ ಒಂದು ಮೂಟೆ ಎರಡು ಮೂಟೆ ಚೆಲ್ಬಿಟ್ರಿ, ಇದು ಒಂದು ಮೂಟೆ ಚೆಲ್ಲೋಣ ಅಂತಿದ್ರಿ. ಸರ್ ಸರ್ ಇದೆ ತೋರಿಸ್ರಿ ಬೇಳೆಗಳೆಲ್ಲ
ಮೋರಿ ನೀರು ಬಂದ್ಬಿಟ್ಟು ಸರ್, ಎಲ್ಲ ಇನ್ನೊಂದು ಮೂಟೆ ಚೆಲ್ಲಿದ್ದಾರೆ.
ನೋಡ್ರಿ, ಎಲ್ಲ ನೆಂದೋಗಿದೆ.
ನೀರಾದ್ರೆ ಯೂಸ್ ಮಾಡ್ಕೊಬೋದೈತೆ, ಎಲ್ಲ ಮೋರಿ ನೀರದು.
ಹಾಂ ನೋಡಿ ಎಲ್ಲ
ಇಲ್ಲಿ ನೀರು, ಇಲ್ಲ ನೀರು ಬಂದ್ಬಿಟ್ಟಿತ್ತು ಎಲ್ಲ.
ಹಾಂ ಇಲ್ಲ ನಾವು
ಫುಲ್ ಎಲ್ಲ ಸಾಮಾನು ಎಲ್ಲ ಹೋಗುತ್ತೆ.
ಹಾಂ ಎಲ್ಲ ಹೊರ್ಟೋಯ್ತು, ನೀರು ತುಂಬಿ ಎಲ್ಲ
ಎಲ್ಲ ನೀರ್ ತುಂಬೋಯ್ತು ನೋಡ್ರಿ, ಎಲ್ಲ ಏನೂ ಇಲ್ಲ.
ಏನಿಲ್ಲ, ಎಲ್ಲ ಎತ್ತಾಕಿರೋದು ಈ ರೂಮಿಂದ ಇದು ಜಾಸ್ತಿ.
ಏನಿಲ್ಲ ಮನೆಯಲ್ಲಿ. ಈ ರೂಮ್ದೇ ಇದು ಎಲ್ಲ ಈ ರೂಮಲ್ಲೇ ಇದ್ದಿದ್ದು.
ಇದೆಲ್ಲ ಈ ರೂಮಲ್ಲಿ ಇದ್ದಿದ್ದು.
ಹಾಸಿಗೆ, ಬೇಳೆ ಕಾಳುಗಳು, ಅಕ್ಕಿ ಏನೂ ಇಲ್ಲ, ರೇಷನ್ ಇಲ್ಲ. ಮನೆ ತುಂಬ ನೀರು. ರಾತ್ರಿ ಹೊತ್ತಂತೂ ನಿದ್ದೆ ಮಾಡೋದಿಲ್ಲ. ಆ ಸೌಂಡು ಅಂದರೆ ಆ ಸೌಂಡ್ ಕೇಳೋಕ್ಕೋಗಲ್ಲ, ಭಯ.
ಎಷ್ಟು ಗಂಟೆಲ್ಲ ಆಗ್ತದೆ?
ರಾತ್ರಿ 3 ಗಂಟೆಲಿ ಮಳೆ ಬಂದಿದ್ದು, ಮೊನ್ನೆನೂ ಅಷ್ಟೇ ನೆನ್ನೆನೂ ಅಷ್ಟೇ.
ಹ್ಞೂ.
ಆ ಮಳೇಲಿ ನಾವು ಹೆಂಗಿರ್ಬೇಕು? ಮಕ್ಕಳು ಮರಿ ಎಲ್ಲ ಚಿಕ್ಕ ಚಿಕ್ಕವೆಲ್ಲ ಇದ್ದಾವೆ ಪಾಪುಗಳು. ಸಂಸಾರ ಮಾಡೋದೇ ಕಷ್ಟ ಆಗೋಗ್ಬಿಟ್ಟಿದೆ.
ಮನೇಲಿ ಮನೆ ಒಳಗಡೆ ಬಂದಿತ್ತೆ ನೀರು?
ಫುಲ್ಲು ಮನೆಯೆಲ್ಲ ನೀರೇನೆ.
ಹ್ಞೂ.
ನಮ್ಮ ಸ್ವಂತದವರೆಗೂ ಇಲ್ಲಿವರೆಗೂ ನೀರೇನೆ ನೋಡಿ, ಮಾರ್ಕಿದೆ, ಅಲ್ಲಿಂದ ಇಲ್ಲಿವರೆಗೂ ಮಾರ್ಕೈತೆ ಮನೆ ಎಲ್ಲ.
ಮನೆ ಸಾಮಾನೆಲ್ಲ ಹಾಳಾಗ್ಬಿಟ್ಟಿದ್ಯಾ? ಮನೆ ಸಾಮಾನು.
ಎಲ್ಲ ಹಾಳೇನೆ ಅಣ್ಣ. ಮಳೆ ಬಂದಮೇಲೆ ಇನ್ನೇನು ಸಡನ್ ನಾನು ನೀರು ನುಗ್ಗಿಬಿಟ್ರೆ ಏನಿರುತ್ತೆ ಹೇಳಿ? ಅಷ್ಟು ತೊಂದರೆ ಆಗೋಗ್ಬಿಟ್ಟೈತೆ. ಒಬ್ಬರು ಬಂದು ನೋಡೋದಿಲ್ಲ, ಬರ್ತಾರೆ ಹಿಂಗೆ ನೋಡ್ಕೊಂಡು ಹೋಗ್ಬಿಡ್ತಾರೆ, ಮತ್ತೆ ಬಂದು ಮಾಡೋದಿಲ್ಲ. ನಾವು ಎಲ್ಲಿ ಮೀಟಿಂಗ್ ಇಟ್ಟಿರ್ತಾರೆ ಅಲ್ಲೆಲ್ಲ ಹೋಗ್ಬಿಟ್ಟು ಹೋಗ್ಬಿಟ್ಟು ಬರ್ತೀವಿ. ಹ್ಞೂ ಬರ್ತೀನಮ್ಮ, ಸ್ಯಾಂಕ್ಷನ್ ಆಗಿದೆ ಮಾಡ್ತೀವಿ ಅಂತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಕಿಟಕಿ ಎಲ್ಲ ಎಷ್ಟು ಹಿಂಸೆ ಅಂದ್ರೆ ಅಷ್ಟು ಹಿಂಸೆ ಆಗ್ತಿದೆ. ಯಾರು ಏನು ಬರಲ್ಲ ಇಲ್ಲಿ, ಏನಾಯ್ತು ಅಂತಾನೂ ನೋಡೋದಿಲ್ಲ.
ಇದೇ ಸಮಯದಲ್ಲಿ ಸಂಪೂರ್ಣವಾಗಿ ದವಸ ಧಾನ್ಯ ಹಾನಿಯಾಗಿದ್ದ ಕುಟುಂಬಗಳಿಗೆ ಆಹಾರ ಕಿಟ್ ನೀಡಲಾಯಿತು ಹಾಗೂ ಬಿಬಿಎಂಪಿ ವತಿಯಿಂದ ಹಾನಿಯಾದ ಮನೆಗಳಿಗೆ ತಲಾ 10,000 ರೂಪಾಯಿ ಪರಿಹಾರ ಕೊಡಲು ಸೂಚನೆ ನೀಡಲಾಯಿತು. ಶಾಸಕರ ಜೊತೆ ಬಂಡೆಮಠ ವಾರ್ಡ್ ಅಧ್ಯಕ್ಷರಾದ ಪ್ರಭು, ಕೆಂಗೇರಿ ವಾರ್ಡ್ ಅಧ್ಯಕ್ಷರಾದ ಕಿರಣ್, ಕೆಂಗೇರಿ ಬ್ಲಾಕ್ ಅಧ್ಯಕ್ಷರಾದ ಲಕ್ಷ್ಮೀ ಪ್ರಭುರಾಜ್, ಸ್ವಾಭಿಮಾನಿ ಟ್ರಸ್ಟ್ನ ಅಧ್ಯಕ್ಷರಾದ ಅನುಪಮ ಪಂಚಾಕ್ಷರಿ, ಕಾಂಗ್ರೆಸ್ ಮುಖಂಡರಾದ ಹರೀಶ್, ವೆಂಕಟೇಶ್, ಗುರು ಮುಂತಾದವರು ಹಾಜರಿದ್ದರು. Nava Karnataka TV, ಜನಪರ ನ್ಯಾಯಪರ.